ಲವ್ ಇದ್ರೇನೆ ಮನುಷ್ಯಗೆ ಸಕ್ಸಸ್, ಹುಡುಗನ ಲೈಫಲ್ಲಿ ಹುಡುಗಿ ಇದ್ರೇನೆ ಸಕ್ಸಸ್.
ಚೆನ್ನಾಗಿದೆ ಮೂವಿ. ಕನ್ನಡ ಮೂವಿನ ಥಿಯೇಟ್ರಿಗೆ ಬಂದು ಪ್ರೋತ್ಸಾಹಿಸಿ.
ಓದ್ಮೇಲೆ ಏನು ಮಾಡ್ಬೋದು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಯೂತ್ಸ್ಗೆ ಒಂದು message.
Hundred percent Kannada film ಇಂಡಸ್ಟ್ರಿಯಲ್ಲಿ ಯೂಸ್ಫುಲ್ ಫೆಲೋ ಆಗ್ತಾರೆ.
ಸಾಧಿಸದೆ ಇರೋನ್ ಕೂಡ ಸಾಧಿಸ್ಬೋದು, ಹಂಗಿದೆ ಮೂವಿ.
ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ.
ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ, ದಯವಿಟ್ಟು ಸಿನಿಮಾಗೆ ಬನ್ನಿ.
ಫಿಲಿಮ್ ಸೂಪರ್ ಆಗಿದೆ, ಮನು ಚೆನ್ನಾಗಿ ಮಾಡಿದ್ದಾರೆ, ದಿವ್ಯಾಗೌಡ.
ತುಂಬ ಚೆನ್ನಾಗಿ ಅನಿಸ್ತು, ತುಂಬ ಚೆನ್ನಾಗಿ ಬಂದಿದೆ. ಹಾಂ, ಅಂದರೆ ಎಲ್ಲ ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ ಅನಿಸುತ್ತೆ. ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು ಮೂವಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಅಂತ ಕೇಳ್ಕೊತೀನಿ. Thank you. ಹಾಂ, ತುಂಬ ಚೆನ್ನಾಗಿ ಬಂದಿದೆ. ನಾನು ಇವಾಗ ಫಸ್ಟ್ ಟೈಮ್ ನೋಡಿದ್ದು, ಪ್ರೀಮಿಯಂ ಶೋಗೂ ಹೋಗಲಿಲ್ಲ ನಾನು, ಇವಾಗಲೇ ನೋಡಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮನು ಅವರು. Thank you.
ಎಲ್ಲ ಗುಡ್ಸು ಸಖತ್ತಾಗಿದೆ ಮೂವಿ ಅಂತ. ಇನ್ನೂ ಒಂದು ಎರಡು ಸಲ ನೋಡ್ಬೋದು, ಆ ಥರ ಇದೆ ಮೂವಿ. ಅಂದರೆ ಲವ್ ಸ್ಟೋರಿ ಸಖತ್ತಾಗೈತೆ ಫಿಲಮ್ ಅಲ್ಲಿ.
ಹುಡುಗರ ಲೈಫಲ್ಲಿ ಹುಡುಗಿ ಬಂದರೆ ಹೆಂಗೆ ಸಕ್ಸಸ್ ಸಕ್ಸಸ್ ಆಗುತ್ತೆ ಅಂತ ಇದರಲ್ಲಿ ತಿಳಿದಿದೆ. ಲವ್ ಇದ್ರೇನೆ ಮನುಷ್ಯಗೆ ಸಕ್ಸಸ್, ಹುಡುಗನ ಲೈಫಲ್ಲಿ ಹುಡುಗಿ ಇದ್ರೇನೆ ಸಕ್ಸಸ್ಸು. ಮೂವಿ ಹೆಂಗಿದೆ ಅಂದರೆ ಜೀವನ ಪೂರ್ತಿ ಸಾ ಸಾಧಿಸದೆ ಇರೋನ್ ಕೂಡ ಸಾಧಿಸ್ಬೋದು, ಹಂಗಿದೆ ಮೂವಿ. ಮಸ್ತ್ ಎಂಟಿಮೆಂಟು ಹೆಂಗಿದೆ ಅಂದರೆ ಸೂಪರ್ಗೆ ಎಲ್ಲ ಫ್ಯಾಮ್ಲಿ ಲವರ್ಸು ಲವರ್ಸು ಮಾಡೋರು ಎಲ್ಲ ಬಂದು ನೋಡ್ಬೋದು. ಸಕ್ಕತ್ತಾಗೈತೆ ಅಂದರೆ ಮೂವಿ ಮಾತ್ರ ಎಂಟಿಮೆಂಟ್ ಸಖತ್ತು, ಮೂವಿ ಮಾತ್ರ ನಂಬರ್ ಒನ್.
ಸಖತ್ತಾಗಿದೆ ಗುರು.
ಚೆನ್ನಾಗಿದೆ ಮೂವಿ. ಕನ್ನಡ ಮೂವಿನ ಥಿಯೇಟ್ರಿಗೆ ಬಂದು ಪ್ರೋತ್ಸಾಹಿಸಿ. ಯೂಸ್ಲೆಸ್ ಫೆಲೋಸ್ಗೆ ಒಳ್ಳೇದಾಗಲಿ. ಆ್ಯಕ್ಟ್ ಮಾಡಿದ್ದೀನಿ ನಾನು, ಆ್ಯಕ್ಟ್ ಮಾಡಿದ್ದೀನಿ ಅಂತ ನನಗೆ ನಾನು ಏನು ಹೇಳ್ಕೊಳಕ್ಕಾಗಲ್ಲ. ನೋಡಿದವ್ರು ಚೆನ್ನಾಗಿ ಮಾಡಿದ್ಯಾ ಇಲ್ಲ ಅಂತ ಅವ್ರು ಹೇಳಬೇಕು. ಸೊ ಒಂದು ಸಣ್ಣ ಒಂದು ನಗ್ಸೋ ಅಂತ ನನ್ನ ಒಂದು, ನಾನೊಬ್ಬ ಕಾಮಿಡಿ ಕಲಾವಿದ ಅಂತ ನೀವು ಗುರುತಿಸಿ ಗುರುತಿಸಿದ್ರೆ ಮಾತ್ರ ನಾವು ಕಾಮಿಡಿ ಮಾಡಿದ್ದೀನಿ ಅಂತ ಅನ್ಸ್ಕೊಳ್ಳೋದು. ಸೊ ಸಣ್ಣ ಪ್ರಯತ್ನ ಮಾಡಿದ್ದೀನಿ, ಅದು ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಂದು ಥಿಯೇಟ್ರಲ್ಲಿ ಜ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ. Thank you.
ತುಂಬ ಖುಷಿ ಆಗುತ್ತೆ. ಸಿನಿಮಾ ಶ್ರಮ ಕಾಣಿಸ್ತಾ ಇದೆ ಸಿನಿಮಾದಲ್ಲಿ. ಮನು ಸರ್ ಅವರೇ ಹೀರೋ ಮತ್ತು ಅವರೇ ಡೈರೆಕ್ಟರ್ ಆಗಿ ಸಿನಿಮಾನ ತುಂಬ ಚೆನ್ನಾಗಿ ತೊಗೊಂಡೋಗಿದ್ದಾರೆ. ಯೂತ್ಸ್ಗೆ ಒಂದು ಮೆಸೇಜ್ ಏನಂತ, ಲವ್ ಗಿವ್ ಅನ್ನೋದನ್ನು ತಲೆ ಕೆಡಿಸ್ಕೊಳ್ದೆ ತಾವು ಅನ್ಕೋಬೇಕಾಗಿರೋ ಗುರಿ ಕಡೆ ಅವರು ಅದನ್ನು ಫಾಲೋ ಮಾಡಿದ್ರೆ ಖಂಡಿತ ಸಕ್ಸಸ್ ಸಿಗುತ್ತೆ ಅನ್ನೋದರಲ್ಲಿ ಒಂದು ಸಬ್ಜೆಕ್ಟ್ ಇದೆ. ಜೊತೆಗೆ ನನಗೆ ಖುಷಿ ಅಂತ ಹೇಳಿದ್ರೆ, ನಾನು ಅಷ್ಟು ವರ್ಷ ಕಾಮಿಡಿ ಸ್ಕಿಟ್ಸ್ಗಳು ಮತ್ತು ಎಪಿ ಇದನ್ನು ರಿಯಾಲಿಟಿ ಶೋಸ್ಗಳು ಮಾಡ್ಕೊಂಡು ಬಂದಿದ್ದೆ. ಸೊ ಈ ಒಂದು ಸಿನಿಮಾದಲ್ಲಿ for the first time bad cop negative ಶೇಡಲ್ಲಿ ನನ್ನನ್ನು ತೋರಿಸಿದ್ದಾರೆ, ನಂಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಸೊ ನನ್ನ ಪಾತ್ರಕ್ಕೆ ನಾನು ನ್ಯಾಯ ಒದಗಿಸಿದ್ದೀನಿ. ಸೊ ಇದನ್ನು ನೋಡಿದಂಥ ಪ್ರೇಕ್ಷಕ ಪ್ರಭುಗಳು ಹೇಗೆ ಬಂದಿದೆ ಸಿನಿಮಾ ಅಂತ ಹೇಳಬೇಕು. So thank you, thank you so much.
Manu ಅವ್ರದ್ದು ಒಳ್ಳೆ ಪ್ರಯತ್ನ ಆ್ಯಕ್ಚುಲಿ. ಅವರೇ ಹೀರೋ ಆಗಿ ಚಿತ್ರಕಥೆ ಬರೆದು ಡೈರೆಕ್ಷನ್ ಮಾಡಿದ್ದಾರೆ. ಇದು ತುಂಬ ಕಷ್ಟ ಇದೆ ಆ್ಯಕ್ಚುಲಿ. ನಾನೊಂದು ಕಾನ್ಸ್ಟೇಬಲ್ ರೋಲಲ್ಲಿ ಮಾಡಿದ್ದೀನಿ. ನನಗೆ ನಾನು ಈ ಪಾತ್ರಕ್ಕೆ ನ್ಯಾಯ ಒದಗಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಏನಂದರೆ ಕನ್ನಡ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ತುಂಬ ಒಳ್ಳೆಯ ಪ್ರಯತ್ನ, ಹೊಸ ಕತೆ, ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಯೂತ್ ಅವ್ರಿಗೆ ಓದಬೇಕು, ಓದು ಓದ್ಮೇಲೆ ಏನು ಮಾಡ್ಬೋದು ಅನ್ನೋದು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಮನು ಅವ್ರಿಗೆ congrats, all the best.
Cinema title useless fellow ಅಂತ ಇಟ್ಟಿದ್ದಾರೆ.
ಬಟ್ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಕನ್ನಡ ಫಿಲಮ್ ಇಂಡಸ್ಟ್ರಿಗೆ ಯೂಸ್ಫುಲ್ ಫೆಲೋ ಆಗ್ತಾರೆ ಅವರು, ಮನು ಅವರು. ಅಷ್ಟು ಒಂದು ಪ್ರಾಮಿಸಿಂಗ್ ಇದೆ ಅವರಲ್ಲಿ. ಆ ಪ್ರಾಮಿಸಿಂಗನ್ನು ಅವರು ಚೆನ್ನಾಗಿ ಬಳಸ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟು ಕನ್ನಡ ಫಿಲಮ್ ಇಂಡಸ್ಟ್ರಿಯಲ್ಲಿ ಯೂಸ್ಫುಲ್ ಫೆಲೋ ಆಗ್ತಾರೆ. ಆಲ್ the best Manu ಅವರಿಗೆ, ಒಳ್ಳೇದಾಗಲಿ. ಎಲ್ಲರೂ ಸಿನಿಮಾ ನೋಡಿ, ಒಳ್ಳೇದಾಗಲಿ, all the best.
Useless fellow cinema ತುಂಬಾನೇ ಚೆನ್ನಾಗಿದೆ. ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ಈ ಒಂದು ಸಿನಿಮಾ ನೋಡಿದ್ರೆ ಆ, ಇವಾಗಿನ ಜನ್ರೇಷನ್ಗೆ ಮತ್ತೆ ಒಂದು ಒಳ್ಳೆ ಮೆಸೇಜ್ ಇದೆ. ಹಾಗೆ ಯಾರೆಲ್ಲ ಯೂತ್ಸ್ಗಳು ಅವ್ರ ಟೈಮ್ನ ವೇಸ್ಟ್ ಮಾಡ್ತಿರ್ತಾರೆ, ಅವ್ರ ಟೈಮ್ನ ಯಾವ ರೀತಿ ಯೂಟಿಲೈಸ್ ಮಾಡ್ಕೋಬೇಕು, ಅವರ ಬದುಕನ್ನ ಹೇಗೆ ಕಟ್ಕೋಬೇಕು, ಯಾವುದಕ್ಕೆ ಫಸ್ಟ್ ಪ್ರಾಮುಖ್ಯತೆಯನ್ನು ಕೊಡಬೇಕು ಅನ್ನೋದು ಈ ಸಿನಿಮಾದಲ್ಲಿದೆ. ಒಂದು ಒಳ್ಳೆ ಸಿನಿಮಾ ಜೊತೆಗೆ ಕಾಮಿಡಿ ಇದೆ. ನಮ್ಮ ವಿನೋದ್ ಗೊಬ್ರಗಾಲ್ ಅವರು ಮಾಡಿದ್ದಾರೆ, ಹಾಗೆ ಜೆ ಕೆ ಅವರು ಮಾಡಿದ್ದಾರೆ, ಹಾಗೆ ಮನು ಸರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಲಾಸ್ಟಲ್ಲಿ ಸಿದ್ಧಾರ್ಥ್ ಅವರು ಕೂಡ ಲೇಟೆಸ್ಟಾಗಿ ಎಂಟ್ರಿ ಕೊಟ್ಟಿದ್ದಾರೆ ಸಿನಿಮಾಗೆ. ಸಖತ್ತಾಗಿದೆ. ಸೊ ಎಲ್ಲರೂ ಆ್ಯಕ್ಟಿಂಗು ಸೂಪರ್ ಆಗಿದೆ. ಒಂದು ಒಳ್ಳೆ ಕಾನ್ಸೆಪ್ಟು. ಸೊ ಇದೇ ರೀತಿ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರ್ತಾನೆ ಇರಬೇಕು. ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಸಿನಿಮಾನ ಮಾಡಿದ್ರೆ ಸೊ ಎಲ್ರಿಗೂ ಪಬ್ಲಿಕ್ಗೂ ಯೂಸ್ ಆಗುತ್ತೆ. ಯಾರ್ಯಾರು ಮೂವಿ ನೋಡ್ತಾರೋ ಅವ್ರಿಗೊಂದು ಒಳ್ಳೆ ಮೆಸೇಜು ಇರುತ್ತೆ ಸಿನಿಮಾದಲ್ಲಿ.
ಆಕ್ಚುಲಿ ತುಂಬಾ ಚೆನ್ನಾಗಿದೆ ಮೂವಿ, ತುಂಬಾ ಪ್ರಾಮಿಸಿಂಗ್ ಆಗಿದೆ.
ನೋಡ್ಬೇಕು.
ಹೊಸಬ್ರು ಬರಬೇಕು ಇಂಡಸ್ಟ್ರಿಗೆ. ಅಂಡ್ ಮೋರ್ ಓವರ್ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ ಪ್ರತಿಯೊಂದು ಸೀನ್ ಕೂಡ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ.
ಇನ್ಸ್ಪಿರೇಷನ್ ಆಗಿದೆ ಮೂವಿ. ಸೊ ನಾನು ಆಕ್ಟ್ ಮಾಡಿದ್ದೀನಿ, ನೋಡಿ ದಯವಿಟ್ಟು.
ಅಲ್ಲಿ ಪೊಲೀಸ್ ಆಫೀಸರ್ ಪಾತ್ರ ಮಾಡಿರೋದು ನಾನು ಕೂಡ ಓದ್ತಿರೋದು, ಬಟ್ ತುಂಬಾ ರಿಯಾಲಿಟಿಯಲ್ಲಿ ಬಂದಿದೆ.
ಮೈಂಡ್ ಬ್ಲೋಯಿಂಗ್ ಆಗಿದೆ.
ಆಕ್ಚುಲಿ ತುಂಬಾ ಚೆನ್ನಾಗಿದೆ.
ಸೊ ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.
All the best.
Thank you.
ನಾವು ನಾನೊಂದು ಮೂವತ್ ನಲ್ವತ್ತು ಸಲ ನೋಡ್ಬಿಟ್ಟಿದ್ದೀನಿ ಸಿನಿಮಾ. ಇವತ್ತು ಪ್ರೇಕ್ಷಕರ ಜೊತೆ ನೋಡ್ಬೇಕಾದ್ರೆ ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ನಾವೊಂದಷ್ಟು ಪಾಯಿಂಟ್ಸ್ ಅನ್ಕೊಂಡಿರ್ತೀವಿ, ಈ ಈ ಪರ್ಟಿಕ್ಯುಲರ್ ಪಾಯಿಂಟ್ ಆಫ್ ಟೈಮಲ್ಲಿ ನಗ್ತಾರೆ ಅಥವಾ ಒಂದ್ ಸ್ವಲ್ಪ ಇಮೋಷನಲ್ ಆಗ್ತಾರೆ, ಆ ಫೈಟ್ಸ್ಗೆಲ್ಲ ಶಿಳ್ಳೆ ಬೀಳುತ್ತೆ ಅಂತ ಅನ್ಬಿಟ್ಟು ಅದೆಲ್ಲ ವರ್ಕೌಟ್ ಆಗಿದೆ. ಅಂದ್ರೆ ನಾನು ಏನ್ ಅನ್ಕೊಂಡಿದ್ನೋ ಒಂದು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಆಲ್ಮೋಸ್ಟ್ ಆಗಿದೆ ಅಂತ ಅನ್ಕೊಂತೀನಿ. ಇನ್ನೇನಿದ್ರು ಹೊಸಬಾಗಿರೋದ್ರಿಂದ ಸ್ಟಾರ್ಟಿಂಗ್ ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಹೋಗ್ತಾ ಹೋಗ್ತಾ ಪಿಕಪ್ ಆಗ್ಲಿ. ಆ, ಈ ಹುಡುಗನ್ನ ಆಶೀರ್ವದಿಸಬೇಕಾದಂತ ಒಂದು ಆ ಬೆಂಬಲ ನೀಡಬೇಕಾಗಿರೋದು ನೀವು ಕನ್ನಡಿಗರು. ದಯವಿಟ್ಟು ಸಿನಿಮಾನ ಬಂದು ನೋಡಿ, ಖಂಡಿತವಾಗ್ಲೂ ನಿಮಗೆ ಮೋಸ ಆಗಲ್ಲ. ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ. ಈ ಹೊಸ ಹುಡುಗನ್ನ ಹಾರೈಸಿ ಬೆಳೆಸಿ ಅಂತ ಕೇಳ್ಕೊಂತೀನಿ. Thank you.
Sir, ನನ್ನ ಸಿನಿಮಾ ತುಂಬ ಚೆನ್ನಾಗಿ ಇಷ್ಟ ಆಯಿತು. Because ಆ ಥರ ಇಷ್ಟು ಆ್ಯಕ್ಟಿಂಗ್ ಚೆನ್ನಾಗಿ ಬರುತ್ತೆ ಅಂತ ನಾನು ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ಆ ಥರ ಚೆನ್ನಾಗಿ ಬಂದಿದೆ, ಒಳ್ಳೆ ಕಾಮಿಡಿಯಾಗಿ ತೊಗೊಂಡಿದ್ದಾರೆ. ಅದು ಆ ಇದು ಬಂತಲ್ಲ, ಆ ಕುಡ್ಕದ ಕ್ಯಾರೆಕ್ಟರ್ ಅಲ್ಲಿ ಸ್ವಲ್ಪ ನನಗೆ ತುಂಬ ಇಷ್ಟ ಆಯ್ತು. ನನಗೆ ಸಖತ್ತಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಯಿತು. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ನಿಮಗೆ. ದಯವಿಟ್ಟು ಸಿನಿಮಾಗೆ ಬನ್ನಿ.
ಎಡಿಟರು ಈ ಸಿನಿಮಾದ ತುಂಬಾ ಕಟ್ಸು ಚೆನ್ನಾಗಿದೆ ಅಂದ್ರೆ ಅದಕ್ಕೆ ಕಾರಣ ವಿಜಯ್ ಅವರು.
ಹಾಯ್ ಎಲ್ರಿಗೂ ನಮಸ್ಕಾರ.
ಎಲ್ಲೂ ಕಾಣಿಸ್ಕೊಂಡಿಲ್ಲ ಇದುವರೆಗೂ.
Thank you, thank you madam, thank you.
ಏ- ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸಿನಿಮಾದ?
ಮೂವಿ ತುಂಬ ಚೆನ್ನಾಗಿದೆ. ನಾನು ಟೇಬಲಲ್ಲಿ ನೋಡೋದಕ್ಕೂ ಇಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಆರ್ ಆರ್ ಅಂತೂ ಅದ್ಭುತವಾಗಿದೆ. ನನಗೆ ಕ್ಲೈಮ್ಯಾಕ್ಸ್ ಅಂತೂ ತುಂಬ ಇಷ್ಟ ಆಯಿತು. ಮನು ಹೀರೋ ಆಗಿ ಡೈರೆಕ್ಷನ್ನು, ಪ್ರೊಡಕ್ಷನ್ನು ಎಲ್ಲ ಅದು ಹೆಂಗೆ ಮ್ಯಾನೇಜ್ ಮಾಡಿದ್ರು ನನಗಂತೂ ಗೊತ್ತಿಲ್ಲ. All the best Manu.
Thank you, thank you, thank you.
ಈ ಈ ಮೂವಿ ನಿನಗೆ ನೆಕ್ಸ್ಟು ಒಂದು ಹತ್ತು ಸಿನಿಮಾ ನಿಂಗೆ ಆಫರ್ ಬರಲಿ.
ಎಲ್ಲರ ಸಹಕಾರ ಅಷ್ಟೇ. Thank you, thank you, thank you, thank you, thank you, thank you.
All the best Manu. Thank you, thank you, thank you sir.